ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರತಿಯೊಬ್ಬ ವ್ಯಕ್ತಿಯ ಆಸೆ, ಆ ಒಬ್ಬ ವ್ಯಕ್ತಿ ಜನನವಾದಾಗ ಒಂದು ಸಮಯದಿಂದ ಒಂದಷ್ಟು ವರ್ಷದವರೆಗೂ ಈ ವಿಚಾರದಲ್ಲಿ ನಾನು ಲಾಭವನ್ನು ಪಡ್ಕೋಬೇಕು, ಈ ವಿಚಾರದಲ್ಲಿ ನಾನು ಜಯತ್ವವನ್ನು ಪ್ರಾಪ್ತಿ ಮಾಡ್ಕೋಬೇಕು, ಇದು ನನಗೆ ಬೇಕೇ ಬೇಕು ಅಂತೇಳಿ ಹಂಬಲಿಸ್ತಿರ್ತಾನೆ. ಆ ವಸ್ತು ಏನಂದರೆ ಭೂಮಿ ಅಂತೇಳಿ. ತುಂಬ ಜನಕ್ಕೆ ಆಸೆ ಇರುತ್ತೆ, ಗುರುಗಳೇ ನಾನು ಸಾಯೋವರೆಗಾದರೂ ಒಂದು ಸಲ ಯಾರೋ ಒಂದು ಸ್ವಂತ ಮನೆ ಕಟ್ಕೋಬೇಕು, ಆ ನನ್ನ ಮನೆಯಲ್ಲಿ ನಾನು ವಾಸ ಮಾಡಬೇಕು ಅಂತ. ಇದು ಕೆಲವ್ರಿಗೆ ಭಯ ಇರುತ್ತೆ, ಗುರುಗಳೇ ಈಗಿನ ಪ್ರಪಂಚದಲ್ಲಿ ನಾನು ಯಾರನ್ನ ನಂಬೋದು, ಗೊತ್ತೋ ಗೊತ್ತಿಲ್ಲದೋ ಭೂಮಿಗೆ ನನ್ನ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ನನಗೆ ಕಾಡಿಸ್ತಾ ಇದೆ ಅಂತ. ಇನ್ನೂ ಕೆಲವರು ಕೇಳ್ತಾರೆ, ಗುರುಗಳೇ ನನ್ನ ಹತ್ರ ಸಮಯ ಇದೆ, ಎಷ್ಟು ಬೇಕಷ್ಟು ದುಡ್ಡಿದೆ, ನಂಗೆ ಒಳ್ಳೆ ಚೆನ್ನಾಗಿರೋದೊಂದು ಭೂಮಿ ಸಿಗ್ತಾ ಇಲ್ಲ ಅಂತ. ಅಂದರೆ ಅವ್ರು ಅಂದ್ಕೊಂಡಂಗೆ ಒಂದು ಭೂಮಿ ಆಗಿರ್ಬೋದು, ಸೈಟ್ಗಳಾಗಿರ್ಬೋದು, ಹೊಲಗದ್ದೆಗಳಾಗಿರ್ಬೋದು ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ. ಇನ್ನು ಕೆಲವರು ನಾನು ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತೀನಿ, ಭೂಮಿ ವಿಚಾರಗಳಲ್ಲಿ ಕೊಡೋದು ತೆಗೆದುಕೊಳ್ಳೋದು ವ್ಯವಹಾರ ಮಾಡ್ತೀನಿ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗೋಕ್ಕೆ ನಾನು ಯಾವುದನ್ನು ಮಾಡಿದರೆ ಅಥವಾ ಯಾವ ದೇವರ ಆರಾಧನೆ ಮಾಡಿದರೆ ನನಗೆ ಲಾಭ ಜಾಸ್ತಿ ಆಗುತ್ತೆ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬರ ಮನುಷ್ಯನ ಆಸೆ ಈ ಪ್ರಪಂಚದಲ್ಲಿ ತನಗೊಂದು ಸೂರು ಬೇಕು ಅಂತ ಹೇಳಿ, ತನ್ನ ಸೂರನ್ನು ಕಟ್ಟಿಕೊಳ್ಳೋದಕ್ಕಿಂತ ಮುಂಚಿತವಾಗಿ ಅವನು ಒಂದು ಜಾಗವನ್ನು ಪಡೆದುಕೊಳ್ಬೇಕು ಅಂತ, ಅಂದರೆ ಭೂಮಿಯನ್ನು ತೆಗೆದುಕೊಳ್ಬೇಕು ಅಂತ. ಆದರೆ ಜಾತಕದಲ್ಲಿ ಯಾರಿಗೆ ಕುಜಗ್ರಹ ಅಂದರೆ ಮಂಗಳಗ್ರಹ ಉಚ್ಚನಾಗಿರುತ್ತಾನೋ ಅಥವಾ ಯಾರ ಜಾತಕದಲ್ಲಿ ಕುಜ ಚೆನ್ನಾಗಿರುತ್ತಾನೋ ಅವರಿಗೆ ಯಥೇಚ್ಛವಾಗಿ ಭೂಮಿ ವಿಚಾರಗಳಲ್ಲಿ ಲಾಭಗಳು ಯಥೇಚ್ಛವಾಗಿ ಸಿಗುತ್ತದೆ ಅಂತ. ಯಾರ ಜನ್ಮಜಾತಕದಲ್ಲಿ ಕುಜ ವಕ್ರಿಯಾಗಿರ್ತಾನೋ ಅಥವಾ ಕುಜನಿಗೆ ಬಲವಿರುವುದಿಲ್ಲೋ ಅವರ ಜಾತಕಗಳಲ್ಲಿ ಅಂದರೆ ಅವರ ಜೀವನದಲ್ಲಿ ಅವರಿಗೆ ಭೂಮಿ ವಿಚಾರಗಳಲ್ಲಿ ಹೆಚ್ಚಿನ ರೀತಿ ಲಾಭ ದೊರೆಯುವುದಿಲ್ಲ. ತುಂಬ ಜನ ಕೇಳ್ತಿರ್ತಾರೆ ಭೂಮಿ ವಿಚಾರ ಲಾಭಗಳಾಗಬೇಕು ಅಂತ. ಯಾರು ನನ್ನ ಕೊಡತಕ್ಕಂಥ ಮಂತ್ರವನ್ನು ಜಪ ಮಾಡುತ್ತಾರೋ, ಯಾರು ನಾನು ಹೇಳುವ ಸಲಹೆಗಳನ್ನು ಸ್ವೀಕರಿಸುತ್ತಾರೋ ಅವರಿಗೆ ಭೂಮಿ ವಿಚಾರಗಳಲ್ಲಿ ಯಥೇಚ್ಛವಾಗಿ ಲಾಭ ದೊರೆಯುತ್ತದೆ. ಪ್ರಮುಖವಾಗಿ ನಿಮಗೆ ಭೂಮಿ ವಿಚಾರದಲ್ಲಿ ಲಾಭಗಳಾಗಬೇಕು ಅಂದರೆ ಕುಜನನ್ನು ಆರಾಧನೆ ಮಾಡಬೇಕು ಅಂತ ಹೇಳಿ ಹೇಳಿದ್ದೆ. ಅಂದರೆ ಕುಜ ಮಂಗಳಗ್ರಹ, ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ದಿನಲೂ 108 ಬಾರಿ ಜಪಗಳನ್ನು ಮಾಡಬೇಕು. ಹಾಗೆಯೇ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡೋದಾಗಿರ್ಬೋದು, ಅಥವಾ ಆಲದ ಮರದ ಕಡೆ ಎಲ್ಲಿ ಆ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡುತ್ತದೋ ಆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರವನ್ನು ಮಾಡೋದು ಅಂತ. ಇನ್ನು ಪ್ರಮುಖವಾಗಿ ಮಂಗಳವಾರದೊತ್ತು ಯಾರು ನರಸಿಂಹಸ್ವಾಮಿನ ಪ್ರಾರ್ಥನೆ ಮಾಡುತ್ತಾರೋ ಅಥವಾ ಸೇವೆ ಮಾಡುತ್ತಾರೋ ಅವರ ಸಂಪೂರ್ಣ ಭೂದೋಷಗಳು, ಭೂ ವ್ಯಾಜ್ಯಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತೀವಿ. ಅಂದರೆ ಪ್ರತಿ ಮಂಗಳವಾರ ಅಂದರೆ ಐದು ಮಂಗಳವಾರ ಹತ್ರದಲ್ಲಿರತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಶಕ್ತಿ ಅನುಸಾರವಾಗಿ ಕ್ಷೀರಾಭಿಷೇಕವನ್ನು ಮಾಡಿಸ್ಬೇಕು. ಆ ಅಭಿಷೇಕ ಮಾಡಿದಂಥ ಕ್ಷೀರದನ್ನು ಪ್ರಸಾದ ಸ್ವೀಕರಿಸಿದರೆ ಖಂಡಿತವಾಗಿಯೂ ಭೂಮಿ ವಿಚಾರಗಳಲ್ಲಿ ಹೆಚ್ಚಿನ ಲಾಭವನ್ನು ಹೊಂದುತ್ತೀರಾ ಅಂತ. ಮತ್ತು ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಗುರುಗಳೇ ಭೂಮಿಯ ವಾರ ಅಂದರೆ ಕುಜನ ವಾರ ಮಂಗಳವಾರ. ನಾನು ಮಂಗಳವಾರದಂದು ಗುದ್ಲಿ ಪೂಜೆ ಮಾಡ್ಬೋದಾ ಅಂತ? ಖಂಡಿತ ನಿಷಿದ್ಧ. ಅಂದರೆ ಕುಜನ ವಾರವಾಗಿದ್ದರೂ ಕೂಡ ಕುಜ ಅಂದರೆ ಅಂಗಾರಕ ಯುದ್ಧಕಾರಕ ಅಂತ, ಅವನು ಸದಾಕಾಲ ಶತ್ರುತ್ವವನ್ನು ಜಾಸ್ತಿ ಮಾಡ್ತಾ ಹೋಗ್ತಾನೆ ಅಂತ. ಯಾರು ಕುಜನ ವಾರ ಅಂದರೆ ಮಂಗಳವಾರದಂದು ಗುದ್ಲಿ ಪೂಜೆ ಮಾಡುತ್ತಾರೋ ಗೊತ್ತೋ ಗೊತ್ತಿಲ್ಲದೋ ಆ ಜಾಗಗಳಿಗೆ ಶತ್ರುಗಳು ಜಾಸ್ತಿ ಆಗ್ತಾರೆ ಅಂತ. ಯಾವುದೇ ಕಾರಣಕ್ಕೂ ಮಂಗಳವಾರದಂತೂ ಗುದ್ಲಿ ಪೂಜೆಗಳನ್ನು ಮಾಡಂಗಿಲ್ಲ. ನೀವೇನಾರ ಗೊತ್ತೋ ಗೊತ್ತಿಲ್ಲದೋ ಮಂಗಳವಾರ ಗುದ್ಲಿ ಪೂಜೆ ಮಾಡಿದ್ರೆ ಖಂಡಿತವಾಗಿ ವ್ಯಾಜ್ಯದಲ್ಲಿ ಸಿಕ್ಕಾಕೊಳ್ತೀರಾ ಅಂತ. ಅದೇ ರೀತಿ ಮಂಗಳವಾರ ಸೈಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ತುಂಬ ಶುಭದಾಯಕ ಅಂತ. ನೀವು ಗುದ್ಲಿ ಪೂಜೆ ಮಾಡಬೇಡಿ ಅಂತ ಹೇಳಿದ್ರಿ, ಮತ್ತ್ಯಾಕೆ ಸೈಟ್ ರಿಜಿಸ್ಟ್ರೇಷನ್ ಮಂಗಳವಾರದೊತ್ತು ಮಾಡ್ಕೊಳ್ತಿದ್ದೀರಾ ಅಂತ ಹೇಳ್ತಿದ್ದೀರಾ? ತುಂಬ ಜನ ಹೇಳ್ತಾರೆ ಮಂಗಳವಾರ ಅಂದರೆ ಅಮಂಗಳ ಅಂತ. ಖಂಡಿತವಾಗಿಯೂ ಮಂಗಳವಾರ ಅಮಂಗಳವಲ್ಲ, ಮಂಗಳವಾರ ಶುಭವಾರವೇ. ಆದರೆ ಕುಜನ ವಾರವಾಗೋದ್ರಿಂದ, ಕುಜ ಓರೆಯಿಂದ ಪ್ರಾರಂಭವಾಗೋದ್ರಿಂದ ಆ ದಿನ ಶುಭ ಕಾರ್ಯಕ್ರಮವನ್ನು ಮಾಡೋದು ಬೇಡ ಅಂತ ತಿಳಿಸ್ಕೊಟ್ಟೆ, ಅಂದರೆ ಗುದ್ಲಿ ಪೂಜೆಯನ್ನು. ಆದರೆ ಕುಜ ಲಾಭದಾಯಕನೂ ಕೂಡ. ಯಾರ ಜನ್ಮಜಾತಕದಲ್ಲಿ ಕುಜ ಉಚ್ಚ ಸ್ಥಾನದಲ್ಲಿದ್ದಾನೋ ಆ ಮಂಗಳವಾರದಂತೂ ಸೈಟನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಭೂಮಿಯಲ್ಲಿ ಯಥೇಚ್ಛವಾಗಿ ಲಾಭವನ್ನು ಹೊಂದಬಹುದು. ಅದೇ ರೀತಿ ಭೂಸೂಕ್ತ ಪಾರಾಯಣಗಳನ್ನು ಮಂಗಳವಾರದೊತ್ತು ಮಾಡಿಕೊಂಡ್ರೆ ಭೂಮಿ ವಿಚಾರಗಳಲ್ಲಿ ಯಥೇಚ್ಛವಾಗಿ ಲಾಭವನ್ನು ಪಡೆಯಬಹುದು. ತುಂಬ ಜನಕ್ಕೆ ಗುರುಗಳೇ ನಮಗೆ ಪಾರಾಯಣ ಮಾಡೋದಕ್ಕೆ ಬರೋದಿಲ್ಲ, ನಾವು ಏನು ಮಾಡಬೇಕು ಅಂತ ಹೇಳಿದಾಗ ನಿಮ್ಮ ಹತ್ರದಲ್ಲಿರುವ ವೃತ್ತಿಜಕರನ್ನೋ ಅಥವಾ ಬ್ರಾಹ್ಮಣರ ಮುಖಾಂತರ ಯಥೇಚ್ಛವಾಗಿ ಪಾರಾಯಣಗಳನ್ನು ಅಥವಾ ಕುಜನ ಸಂಬಂಧಪಟ್ಟ ಹೋಮ ಹವನಗಳನ್ನು ಮಾಡಿಸಿಕೊಂಡರೆ ಖಂಡಿತವಾಗಿ ಭೂಮಿ ವಿಚಾರಗಳಲ್ಲಿ ಲಾಭಗಳನ್ನು ದೊರೆಯಬಹುದು. ಅದೇ ರೀತಿ ಯಾವ ಮನುಷ್ಯನು ಭೂಮಿ ವಿಚಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ಪಡೆಯಬೇಕಾಗುತ್ತದೋ ಆ ಮನುಷ್ಯ ಆ ಶಕ್ತಿಯನುಸಾರವಾಗಿ ಉತ್ತಕ್ಕೆ ನೀರನ್ನು ಎರೆದು ಪೂಜೆ ಮಾಡಬೇಕು. ತುಂಬ ಜನ ಉತ್ತಕ್ಕೆ ಪೂಜೆ ಮಾಡಿ ಅಂತ ಹೇಳಿದ್ರೆ ಹೋಗಿ ಅರ್ಶನವನ್ನು, ಕುಂಕುಮವನ್ನು, ಹಾಲನ್ನು ಹಾಕ್ಬಿಡ್ತಾರೆ. ಖಂಡಿತವಾಗಿಯೂ ನಿಷಿದ್ಧ. ಅರ್ಶಿನ ಮತ್ತು ಕುಂಕುಮ ಸದಾಕಾಲ ಕೆಮಿಕಲ್ಗಳಿಂದ ಕೂಡಿರುತ್ತದೆ. ಅದನ್ನು ಹಾಕಿದರೆ ಆ ನಾಗರಾಜನಿಗೂ ತೊಂದರೆ, ಭೂಮಿಗೂ ಕೂಡ ತೊಂದರೆ. ಹಾಗಾಗಿ ನಿಮ್ಮ ಹತ್ರದಲ್ಲಿರುವ ಒಂದು ಉತ್ತಕ್ಕೆ ಪ್ರತಿ ಮಂಗಳವಾರದೊತ್ತು ಹೋಗಿ ನೀರನ್ನು ಹಾಕಿ ಶಕ್ತಿಯನುಸಾರ ಮನಸ್ಸಲ್ಲಿ ಏನು ಪ್ರಾರ್ಥನೆ ಇದೆ ಅದನ್ನು ಬೇಡಿಕೊಂಡು ಅಕ್ಷತೆನೇ ಹಾಕಿ ಧೂಪದೀಪ ಅಂದರೆ ಗಂಧದ ಕಡಿಯಲ್ಲಿ ಧೂಪವನ್ನು ಬೆಳಗಿ ಎರಡು ಬಾಳೆಹಣ್ಣು ನೈವೇದ್ಯವನ್ನು ಮಾಡಿ ನಂತರ ಮಂಗಳಾರತಿ ಮಾಡಿ ಬಂದು ಬೇಡಿಕೊಂಡರೆ ಖಂಡಿತವಾಗಿಯೂ ಭೂಮಿ ವಿಚಾರಗಳಲ್ಲಿ ಯಥೇಚ್ಛವಾಗಿ ಲಾಭವಾಗುತ್ತದೆ ಅಂತೇಳಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರು ಭೂಮಿ ವಿಚಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ಪಡೆಯಬೇಕೋ ಅವರು ಭೂವರಾಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಶಕ್ತಿಯನುಸಾರ ಹತ್ರದಲ್ಲಿರುವ ಭೂವರಾಹಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಒಂದು ಸಂಕಲ್ಪವನ್ನು ಮಾಡಿಸಿ ಅಲ್ಲಿ ಕೊಡತಕ್ಕಂಥ ಇಟ್ಟಿಗೆಯನ್ನು ಪೂಜೆ ಮಾಡಿಸಿ ಸಂಕಲ್ಪ ಮಾಡಿಸಿಕೊಂಡು ತಮ್ಮ ಮನೆಗೆ ತಂದು ಯಾರು ಶಕ್ತಿಯನುಸಾರ 48 ದಿನಗಳ ಕಾಲ ಪೂಜೆ ಪುನಸ್ಕಾರ ಮಾಡುತ್ತಾರೋ ಅವರಿಗೆ ಖಂಡಿತವಾಗಿ ಭೂಮಿ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಯಾರು ದುರ್ಗಾದೇವತೆಯನ್ನು ಪ್ರಾರ್ಥನೆ ಮಾಡುತ್ತಾರೋ ಅವರಿಗೆ ಯಾವುದೇ ರೀತಿಯ ಭೂಮಿ ವಿಚಾರಗಳಲ್ಲಿ ಶತ್ರುಗಳು ಬರೋದಿಲ್ಲ ಅಂತ. ಪ್ರತಿ ಹುಣ್ಣಿಮೆ ದಿನ ಅಂದರೆ 11 ಹುಣ್ಣಿಮೆ, ತಿಂಗಳಿಗೆ ಒಂದು ಬಾರಿ ಹುಣ್ಣಿಮೆ ಬರುತ್ತದೆ. ಅದೇ ರೀತಿ 11 ಹುಣ್ಣಿಮೆ ಶ್ರೀ ದುರ್ಗಾ ಪರಮೇಶ್ವರಿಯ ಶ್ರೀ ಸಪ್ತಶತಿ ಪಾರಾಯಣವನ್ನು ಯಾರು ಮಾಡಿಸುತ್ತಾರೋ ಅವರಿಗೆ ಯಾವುದೇ ರೀತಿಯ ಶತ್ರುಗಳು ಭೂಮಿ ವಿಚಾರಕ್ಕೆ ಹುಟ್ಟಿಕೊಳ್ಳುವುದಿಲ್ಲ. ಆ ದುರ್ಗಾ ಪರಮೇಶ್ವರಿ ಭೂಮಿ ವಿಚಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ಕರುಣಿಸಿಕೊಡ್ತಾಳೆ. ತುಂಬ ಜನ ಹೇಳ್ತಾರೆ, ಗುರುಗಳೇ ನಾನೊಂದು ಸೈಟ್ ತೆಗೆದುಕೊಂಡ್ಬಿಟ್ಟೆ, ಸೈಟ್ ತೆಗೆದುಕೊಂಡ್ರೆ ತುಂಬ ಚೆನ್ನಾಗಿತ್ತು, ಒಂದು ವರ್ಷ ಬಿಟ್ಟ ನಂತರ ಮನೆ ಕಟ್ಟಕ್ಕೆ ಹೋದೆ, ಗೊತ್ತೋ ಗೊತ್ತಿಲ್ಲದೋ ಇನ್ಯಾರೋ ನನ್ನ ಸೈಟು ಅಂತೇಳಿ ಬಂದು ಕೂತ್ಕೊಂಡಿದ್ದಾರೆ, ನಾನು ಏನು ಮಾಡ್ಬೋದು, ನನಗೆ ಅವ್ರನ್ನ ಎದುರಿಸುವ ಆರ್ಥಿಕವಾಗಿರ್ಬೋದು ಮತ್ತು ಬೇರೆ ರೀತಿ ಯಾವುದೇ ರೀತಿಯ ಬಲಗಳಿರುವುದಿಲ್ಲ, ನಾನು ದೇವರ ಮೊರೆ ಬಿಟ್ಟು ಯಾವುದೂ ಕೂಡ ನಾನು ಹೋಗಲು ಸಾಧ್ಯವಿಲ್ಲ, ನಾನು ಆ ಶತ್ರುಗಳನ್ನು ಯಾವ ರೀತಿ ಜಯಿಸ್ಬೋದು, ನನ್ನ ಭೂಮಿಯನ್ನು ಸದ್ಮಾರ್ಗದಿಂದ ನಾನು ಯಾವ ರೀತಿ ಪಡೆಯಬಹುದು ಅಂತ ಕೇಳಿದ್ರೆ ಅವರು ಕಾಲಭೈರವನ ಆರಾಧನೆ ಮಾಡಿ. ಯಾರು ವೀರಭದ್ರೇಶ್ವರನನ್ನು ಕಾಲಭೈರವನನ್ನು ಯಥೇಚ್ಛವಾಗಿ ಆರಾಧನೆ ಮಾಡುತ್ತಾರೋ ಅವರಿಗೆ ಭೂಮಿ ಕ್ಷೇತ್ರದಲ್ಲಿರತಕ್ಕಂಥ ಸಂಪೂರ್ಣ ಶತ್ರುಗಳು ನಾಶವಾಗ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಕೂಡ ಕುಜನನ ಆರಾಧನೆ ಮಾಡಿದ್ದರೆ, ಕಾಲಭೈರವನ ಆರಾಧನೆ ಮಾಡಿದರೆ ಯಥೇಚ್ಛವಾಗಿ ಭೂಕ್ಷೇತ್ರದಲ್ಲಿ ಲಾಭವನ್ನು ಹೊಂದುತ್ತಾರೆ. ಅದೇ ರೀತಿ ಭೂಮಿ ವಿಚಾರಗಳಲ್ಲಿ ನಷ್ಟಗಳನ್ನಾಗಿದ್ದರೆ ಅಥವಾ ವ್ಯಾಜ್ಯಗಳಿಂದ ಕೂಡಿದರೆ ಸಂಪೂರ್ಣ ವ್ಯಾಜ್ಯ ಸಹಿತ ನಷ್ಟ ನಿವಾರಣೆ ಆಗುತ್ತದೆ ಅಂತೇಳಿ ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಕುಜನ ಸಹಿತವಾಗಿ ಭೂದೇವರ ಅನುಗ್ರಹವಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ಭೂಮಿಯ ವಿಚಾರದಲ್ಲಿ ಲಾಭಗಳಾಗಲಿ ಅಂತೇಳಿ ಎಲ್ಲರೂ ಕೂಡ ಆಶಿಸುತ್ತೇನೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.